ಎಲ್ರಿಗೂ ಶರಣ್ರಿ, welcome back to my YouTube channel Radheepublic. ಈಗ ಹಾ ಇವತ್ತೇನಪ್ಪ ವಿಶೇಷ ಅಂತಾರ, ನಾನು ನಮ್ಮ ಮಮ್ಮಿ ಸೇರ್ಕೊಂಡ ಮಾರ್ಕೆಟಿಗೆ ಹೊಂಟೀವಿ. ಯಾಕಂತಂದ್ರ ನಾವು ಎರಡು ಬ್ಲಾಗ್ ಹಿಂದ್ಗಡೆ ತೋರಿಸಿರುವಂತಹ ಸ್ಯಾರಿಗಳಿಗೆ ಬ್ಲೌಸ್ ತರಬೇಕಾಗಿತ್ತು. ಸೊ ಹಾಗಾಗಿ ನಾವು ಮಾರ್ಕೆಟಿಗೆ ಹೊಂಟೀವಿ. ನಾವೆಲ್ಲ Ready made blouse ತಗೋತೀನಿ, ಅದು ಸ್ಪೆಷಲಿ ನಾನೆಲ್ಲಿ Ready made blouse ತಗೋತೀನಿ ಮತ್ತು ನಮ್ಮ ಮಮ್ಮಿ ಎಲ್ಲಿ ಬ್ಲೌಸ್ ಪೀಸ್ದ ಬಟ್ಟಿ ತಗೊಳ್ತಾರ, ಇದನ್ನೆಲ್ಲ ತೋರಿಸ್ತೀನಂತ. ಮಾರ್ಕೆಟ್ ಒಳಗೆ ಏನೆಲ್ಲ ಗಜಿಬಿಜಿ ಗಜಿಬಿಜಿ ನಾನು ನಮ್ಮ ಮಮ್ಮಿ ಮಾಡ್ತೀವಿ ಅವನ್ನೆಲ್ಲ ತೋರಿಸ್ತೀವಂತ ಅಂತ ಹೇಳ್ತಾ ಹೋಗೊಂಡ್ ಬರ್ರಿ ಮಾರ್ಕೆಟಿಗೆ. ನಮ್ಮ ಮಮ್ಮಿ ಜೊತೆ ಮಷ್ಕಿರಿ ಮಾಡೋದು ಭಾಳ ಇಷ್ಟ.
ಹಂಗ ಬೈಸ್ಕೊಳಕ್ಕೆ ಇಷ್ಟ ಬಾಳ.
ಹಂಗ ಬೈಸ್ಕೊಳಕ್ಕೂ ಇಷ್ಟ, ಕಾಡಿಸ್ಲಿಕ್ಕೂ ಇಷ್ಟ, ಪ್ರೀತಿ ಮಾಡಿಸ್ಕೊಳಕ್ಕೂ ಇಷ್ಟ. ಬಟ್ ನಮ್ಮ ಮಮ್ಮಿ ಅಂದ್ರೆ ಇಷ್ಟ ಅಂತ ಮಾಡ್ಕೊಂಡ್ರೆ. ಗೈಸ್, ನಮ್ಮ ಮಮ್ಮಿದು ಹೊಸ A T M card pin generate ಮಾಡ್ಲಿಕ್ಕೆ ಹೊಂಟೇನಿ. ಏನ್ ಪಿನ್ ಇರ್ಬೇಕು?
ನೈನ್ಟೀನ್ ಸೆವೆಂಟಿ
ಊರ್ ಮಂದಿಗೆಲ್ಲ ಕೇಳಿಸ್ತೀನಿ.
ನೀನೇ ಹೇಳ್ದಿ.
ಹಿಡ್ಕೋ ಇದು. ಗೈಸ್, ಎ ಟಿ ಎಂ ಬಂದ್ ಮಾಡಿ ಊಟಕ್ಕೆ ಹೋಗ್ತಾರ ಅಂದ್ರೆ ಯೋಚನೆ ಮಾಡ್ರಿ ನೀವು. ಓಪನ್ ಅದು. ಇಲ್ಲಿಂದ ಯಾವುದೇ ತರದ ವಿಡಿಯೋ ಯಾರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಮಾಡಬಾರ್ದು. ಅಂದ್ರೆ ಎ ಟಿ ಎಂ ಒಳಗಂದ್ರ ಇನ್ the sense ನೀವೇನೋ ಮಾಡುವಂತ ಪ್ರೊಸೀಜರ್, ಎ ಟಿ ಎಂ ತಗೊಂಡ್ ಮಾಡುವಂತ ಪ್ರೊಸೀಜರ್ಗಳನ್ನ ಯಾವತ್ತೂ ಕೂಡ ಸೋಷಿಯಲ್ ಮೀಡಿಯಾದೊಳಗ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಗೈಸ್, ನಮ್ಮ ಮಮ್ಮಿಗ ನಾನ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ರಿ. ನಮ್ಮ ಮನೆಯೊಳಗ ವ್ಯವಹಾರ ಎಲ್ಲಾ ಚಕ್ಕು ಕ್ಲಿಯರ್ ಇರ್ತದ, ಯಾರೇ ಆಗ್ಲಿ ಏನಾಗ್ಲಿ, ಅಪ್ಪ ಆಗ್ಲಿ ಅಮ್ಮ ಆಗ್ಲಿ, ಬಟ್ ರೊಕ್ಕದಾಗ ಹಿಂದ ಮುಂದ ಮಾಡುದಿಲ್ಲ ನಾವ. ಅದ ಒಂಥರ ಸಂಸ್ಕಾರ ನಮ್ಮ ಮನ್ಯಾಗ ಹೇಳ್ಕೊಟ್ಟಿದ್ದ. ಯಾರ್ದ ರೊಕ್ಕ ಇರ್ಲಿ ವಾಪಸ್ ಕೊಡ್ಬೇಕ, ಅದ ಅಪ್ಪ ಅಮ್ಮ ಆಗ್ಲಿ ಅಮ್ಮ ಅವ್ರ ಅವ್ರು ನನ್ ಕಡೆ ಇಸ್ಕೊಂಡ್ರೆ ನನಗ್ ವಾಪಸ್ ಕೊಡ್ತಾರ, ಇದೇ ಇರೋದ್ ಪಾಲಿಸಿ. ಬಟ್ ಈಗ ಏನಾಗಿತ್ತಂತಂದ್ರ ನಾ ಅಮ್ಮ ಕಡೆ ಮೂರ್ ಸಾವಿರ ರೂಪಾಯಿ ಇಸ್ಕೊಂಡಿದ್ದಲ್ಲ, ನಾನ್ ಏನಂದೆ, ಈಗ ನನ್ನ ಹತ್ರ ರೊಕ್ಕ ಅದ ಮೂರ್ ಸಾವಿರ ರೂಪಾಯಿ ನಿಂಗ್ ಕೊಡ್ತೇನಿ ಅಂತಂದೆ. ಅವಾಗ ನಮ್ಮ ಮಮ್ಮಿ ಏನಂದ್ರ ಅಂದ್ರ, ಬೇಡ ನಂಗೇನು, ನೀನೇ ಇಟ್ಕೋ, ಈ ಸತಿ ಬಂದಿದ್ದಕ್ಕ ಮೂರ್ ಸಾವಿರ ರೂಪಾಯಿ ನಿನಗ ಅಂತಂದ್ರು. ಸರಿ ಅಂದೆ. ಈಗ ಮಾರ್ಕೆಟ್ ಕರ್ಕೊಂಡ್ ಬಂದಾರ್ರಿ. ಈಗ ಏನ್ ಹೇಳತ್ತಾರ ಅಂದ್ರ, ನೀನು ಮೂರ್ ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತಲ್ಲ, ಅದನ್ನ ಖರ್ಚು ಮಾಡ್ಬಿಡು, ಬ್ಲೌಸಿಗೆ ಕೊಟ್ಬಿಡು, ನಾನು ಒಂದ್ ಬ್ಲೌಸ್ ಒಂದ್ ಎರಡ್ ಸಾವಿರ ರೂಪಾಯಿ ಆಗ್ತದ, ನೀನ ಕೊಟ್ಬಿಡ ಅಷ್ಟೇ ಅಷ್ಟೇ. ಎಸ್ ಗೈಸ್, ನಾನು ಇಲ್ಲೇ ಒಂದು ಬ್ಲೌಸ್ ಪೀಸ್ ನೋಡೋಗಿದ್ದೆ. Not blouse piece and readymade blouse ನೋಡೋಗಿದ್ದೆ. ಅದು ಭಾಳ ಇಷ್ಟ ಆಗಿತ್ತೆ, ಅದನ್ನ ತಗೋಬೇಕಂತ ಹೇಳಿ ಬಂದೇನಿ. ಅದ ಬ್ಲೌಸ್ ತಗೋಬೇಕಾ, ಯಾಕಂದ್ರೆ ಅದು ನನ್ನ ಸಾರಿ ಮ್ಯಾಚ್ ಆಗ್ತದೆ. Today's my off fate.
ಅದ ಬ್ಲೌಸ್ ರೆಡಿಮೇಡ್ ಬ್ಲೌಸ್ ನಂಗೆ ಬೇಕು. ಅದು ನನ್ನ ಸ್ಯಾರಿ ಮ್ಯಾಚ್ ಆಗ್ತದ. Even it is so pretty.
Madam forty four size ಇಲ್ಲೇನ್ರಿ ನಿಮ್ಮಲ್ಲಿ?
Forty two last ರೀ, ಫೋರ್ಟಿ ಫೋರ್ ಇಲ್ಲ.
ಅಲ್ದಾನೆ ನಮ್ಮ
ಮಾಡೋರೆಲ್ಲ ಒಂದ ಇರ್ತಾರೆ. ನಮ್ಮ ಮಮ್ಮಿ ಸೈಜ್ ಇವತ್ತು ಎಲ್ಲೂ ಸಿಗೋಲ್ತ.
ರೆಡಿಮೇಡ್ ಬ್ಲೌಸ್ ಸಿಗೋದಿಲ್ಲ ನನಗಂತ.
ನಿಮ್ಗೆ ಫೋರ್ಟಿ ಫೋರ್ ಸೈಜ್ ಹಿಂಗದ.
ಹಾಂ,
ನೀವು ಹಚ್ಚಿಸ್ಕೊಂತೀರ ಅಂದ್ರೆ ತೋರಿಸ್ತೇನೆ ರೀ.
ನಮ್ಮ ಮಮ್ಮಿಗೆ ಯಾವುದು ಬ್ಲೌಸ್ ಸಿಗೋಲ್ತ.
ನೀವು ಹಚ್ಚಿ ತೋರ್ಸಿ ನೋಡೋಣ.
ಹಾಗ ಅಸಹ್ಯ,
ಅದು ಹಚ್ಚಿ ಕೊಡ್ಬೇಕು ಅವರು, ನೀವು ಹಚ್ಕೊಡ್ಬೇಕು ನೀವು.
ಅವ್ರು ಹಚ್ಕೊಳಂಗಿಲ್ಲ.
ನಮ್ಮ ಕಡೆ ಇಲ್ಲ ರೀ, ಇಲ್ಲ ಬಾರ ಅದಾರ ರೀ, ಅವ್ರು ಕೇಳ್ರಿ. ಇದು ಬರುತ್ತೆ ರೀ
ಹಾಗ ಬ್ಯಾಡಮ್ಮ,
ಈ ಥರದಾಗ ಬೇಡ, ಪ್ಲೇನ್ದಾಗ.
Daily use.
forty ಟೂನ ಬರೋದು ರೀ, ಫೋರ್ಟಿ ಫೋರ್ ಇಲ್ಲ.
ಹ್ಞೂ,
ಅದ್ರೊಳಗೆ ಮಾರ್ಜಿನ್ ಇರುತ್ತೆ, ಬಿಚ್ಕೋಬೋದು ರೀ.
ಹಂಗಂತೀವಿ ಬಿಡವ್ವ, ಲಾಸ್ಟ್ ಟೈಮ್ ಬರಲೇ ಇಲ್ಲ.
ಅಮ್ಮ ನಿಂಗೆ ಎದಕ್ ಬೇಗ ಹೊಲಸು?
ನೋಡೋಣ ತಗೋ. ಹಾಂ, ನೋಡೋಣ ಹಂಗೆ ತಗೋ.
ಹಿಡ್ಕೊಂಡು ನೋಡ್ರಿ, ಒಂದು ಸ್ಲೀವ್ ಹಾಕೋರಿ.
ಗೈಸ್, ನಮ್ಮ ಮಮ್ಮಿ ಒಂದ್ ಸ್ಯಾರಿ ತಗೊಂಬಂದಾರ, ಅದಕ್ಕೆ ಈ ಬ್ಲೌಸ್ ಪರ್ಫೆಕ್ಟ್ ಮ್ಯಾಚ್ ಆಗ್ತದ, ಬಟ್ ಅವ್ರ ಸೈಜೇ ಇಲ್ಲ.
ಹ್ಞೂ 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 ಮುಚ್ಕೊಂಡು
ಬಿಚ್ಕೊಂಡ್ರೆ ಹೊಸ ನಿಮ್ಮ ಮೈ ಅಳತಿ ತಗೊಂಡ್ ಬರುತ್ತಿಲ್ಲ ಕೇಳ್ತೇನೆ ತಡ್ರಿ.
ಅದಕ್ಕೆ ಸಣ್ಣ ಆಗ್ಬೇಕು ಗೈಸ್.
ಹ್ಞೂ ಕೇಳಿ ನೋಡ್ರಿ,
ಇದನ್ನೆಲ್ಲ ನೋಡಿದಾಗ ಒಂದ ಅನಿಸ್ತದ ಸಣ್ಣ ಆಗ್ಬೇಕು.
ಅಮ್ಮಣ್ಣ ಅಮ್ಮಣ್ಣ
ಊಟ ನೋಡಿದಾಗ ಅನ್ಸದ ತಿನ್ಬೇಕಂತ ಹೇಳಿ. ಅಮ್ಮ ಈಗ ಸಣ್ಣ ಹಾಕು.
ಆಗೋಣಂತ. ಅದಕ್ಕೆ ಒಂದೇ ಟೈಮ್ ಊಟ ಮಾಡ್ತೀನಿ.
ಯಾರು ಹೇಳಿದ್ ಒನ್ ಟೈಮ್ ಊಟ ಮಾಡ್ರೆ ಸಣ್ಣ ಆಗ್ತಾರ ಅಂತ ಹೇಳಿ?
ಅಷ್ಟೇ ಆಗ್ತದೆ, ಆಗ್ತದೆ, ಆಟೋಮೆಟಿಕ್ ಐತದ.
ನೋ ಗೈಸ್, ನೋ, ಹಂಗೆಲ್ಲ ಸಣ್ಣ ಆಗ್ಬಾರ್ದು.
ಭಯ ಫೋರ್ಟಿ ಫೋರ್ ಕತ್ತಿ
ಡ್ರೆಸ್ ತೊಗೊಂಡು ಬಂದಾಳ ಆಕಿ ಇವತ್ತು.
क्या नहीं भैया?
ಫೋಟೋ ಏನಾರ ತೊಗೊಂಡಿದ್ದೈತೇನ್ರಿ?
ಫೋಟೋ ತಗೊಳಿಲ್ರಿ ನಾನು. Black colour blouse very simple ಅದ, ಸಿಲ್ಕ್ ಗತ್ತದ ನೋಡ್ರಿ ಮೆಟೀರಿಯಲ್.
ಯಾರು ತೋರಿಸಿದ್ರ ಅಕ್ಕ? ನೆನಪಿಲ್ಲ.
ಆ ಕಡೆ ಹುಡ್ಗಾರಿ, ಆ ಕಡೆ ಶಾಪ್ ಒಳಗೆ ಇರ್ತಾರಲ್ಲ ಅವ್ರು. ಹಾ, ಅವ್ರು ತೋರ್ಸಿದ್ದ.
ಅವ್ರು ತೋರಿಸಿದ್ರು.
ಅವ್ರ ಶಾಪ್ ಒಳಗೆ ಎರಡ್ ಮೂರ್ ಟಾಪ್ ತಗೊಂಡ್ವಿ ನಾವು. ಬ್ಲೌಸ್ ನೋಡ್ಲಿಕ್ ಬಂದ್ ಅವತ್ ಕೈ ಒಳಗ್ ಹಿಡ್ಕೊಂಡ್ ಬಿಟ್ಟು ಹೋಗ್ಯಾನ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸಿ ಸಿಕ್ಕಾಕ್ ತಗೊಂಡ್ಬಿಡ್ಬೇಕ್ರಿ. ಈಗ ಅವ್ರು ಹುಡುಕ್ಬೇಕು ಬಾಳ.
ಹಾಂ, ಇವು ಬ್ಲೂ ಬೇರೆ, ಈ ಬ್ಲೂ ಬೇರೆ. ಇದು ನೋಡ್ರಿ ಮೇಡಮ, ಬೇಡ, ಡಿಫರ್ ಆಗ್ತದೆ.
ಸ್ವಲ್ಪ ಡಿಫರ್ ಆಗ್ತದ.
ಮತ್ತೆ ಈ ಬ್ಲೂ, ಈ ಬ್ಲೂ.
ಈ ಮೆಟೀರಿಯಲ್ ತೋರಿಸ್ರಿ.
ಆ ಕಲರ್ ರೀ.
ಹಾಂ
ಎಷ್ಟೊಂದ್ ಕಲರ್, ಎಷ್ಟೊಂದ್ ಡಿಫ್ರೆಂಟ್ ಶೇಡ್ಸ್.
ನೋಡ್ರಿ, ನೋಡ್ಲಿಕ್ಕೆ ಒಂದು ಸೇಮ್ ಕಲರ್ ಅನಿಸ್ತದೆ.
ಹ್ಮ್ ನೋಡ್ಲಿಕ್ ಒಂದೇ ತರ ಅನ್ಸ್ಬಿಡ್ತ, ಮತ್ ಸ್ವಲ್ಪ ಆಕ್ಚುಲಿ ಕ್ಲಾತ್ ಡಿಫ್ರೆನ್ಸ್ ಇರ್ತದ.
ಮೇಲದ ನೋಡ್ರಿ, ಅಲ್ಲಿ ಅಲ್ಲಿ ಅಲ್ಲ ಅಲ್ಲ ಅಲ್ಲ, ನೋಡ್ಲಿಕ್ಕೆ ಎಷ್ಟು ಸೇಮ್ ಅನಿಸ್ತದೆ.
ವರ್ಕ್ ಒಳಗ ತೋರಿಸ್ರಿ ಇದ್ರ.
ಅದು ಹೋಗೇತ್ರಿ ಅಕ್ಕ, ಅದು ಇತ್ತದು ಬ್ಲೌಸ್.
ಅಲ್ಲ, ವರ್ಕ್ ಒಳಗ ತೋರಿಸ್ರಿ ನಡೀತದ.
ನಿಮ್ಮ ಮಮ್ಮಿಯರಿಗೆ ಈ ಇದು ಈ ಕಲರ್ ರೀ.
ಹಾ, ಅದೇ ಸೈಜ್. ಹಾ, ಈ ಕಲರ್.
ತೋರ್ಸ, ಎಲ್ಲ ಸೇಮ್ ಸೇಮ್ ಅನ್ನಿಸ್ತಾವೆ.
ಗೈಸ್ ಲಿಟ್ರಲಿ ನೋಡ್ರಿ, ಇವರು ಒಂದ್ ಕಲರ್ ಇಷ್ಟೊಂದ್ ಶೇಡ್ಸ್ ಗಳನ್ನ ತಂದು ಇಲ್ಲಿ ಒಗ್ದಾರ.
ಹ್ಮ್.
ಯಾವ್ದು ಮ್ಯಾಚ್ ಮಾಡ್ಕೋತೀರಿ ಮಾಡ್ಕೊಡ್ರಿ ಅಂತ ಹೇಳಿ. ಇದು ಮ್ಯಾಚ್ ಆಗ್ತದ ಅಮ್ಮ, ಆಗ್ತದಮ್ಮ, ಹಾಕೊಂಡ್ಮೇಲೆ ಮ್ಯಾಚ್ ಆಗ್ತದ.
ಇಲ್ಲಮ್ಮ, ಇದು ಬೇರೆ, ಇದೇ ಬೇರೆ, ಇದು ಬೇರೆ, ಇದು.
ಇದು ಮೆಟೀರಿಯಲ್ ಬೇರೆ ಅದ, ಈ ಮೆಟೀರಿಯಲ್ ಈ ಮೆಟೀರಿಯಲ್ ಬೇರೆ ಇರ್ತದ, ಅದಕ್ಕೆ ಹಂಗ ಅನಸ್ತದ.
ಅಯ್ಯೋ ಶ್ಯೆ.
ಫೋಟೋದಾಗ ಇನ್ನೂ ಬೇರೆ ಕಾಣ್ಸತ್ತದ ಇದು.
ಇಲ್ಲ, ಇದು ಬೇರೆ.
ಒಂದ್ ಕೆಲ್ಸ ಮಾಡು, ಔಟ್ ವೈಟ್ ತಗೊಂಬಿಡು, ಕಾಂಟ್ರಾಸ್ಟ್ ವೈಟ್ ಕಾಂಟ್ರಾಸ್ಟ್ ತಗೊಂಬಿಡು.
ಹಾಂ, ವೈಟ್ ಅದೇನ್ರಿ? ಹಾಂ, ಅದು ಚಂದ.
ವೈಟ್ ಬ್ಲೌಸ್ ತೋರಿಸ್ರಿ ವರ್ಕ್ ಒಳಗ್. ಸುಮ್ಮ ವೈಟ್ ಅಂದ್ರೂ ಸಿಕ್ಕ ಸಿಗ್ತದ.
ಎಸ್.
ಅದ ಅದು ಆಕ್ಚುಲಿ ಅದು ಕಾಂಟ್ರಾಸ್ಟ್ ಇರೋದ ವೈಟ್ ರೀ ಅದಕ್ಕೆ.
ಈಗೆಲ್ಲ ಈಗೆಲ್ಲ ಈಗ ಅದೇ ಇರೋದು ಟ್ರೆಂಡ್ ಅಲ್ಲ.
ಫ್ರೆಂಡ್ ವೈಟ್.
ಈ ಚೀಲ ಗೋಣಿ ಚೀಲ ತಂದ ನಮ್ಮಮ್ಮ. ಅದು ಗೋಣಿ ಚೀಲನೂ ಅಲ್ಲ, ತಂಬಾಕ್ ಚೀಲ ತೊಗೊಂಬಂದ. ನಿಮ್ ಶಾಪ್ ಹೆಸರು ಹೇಳ್ರಿ.
ತನಿಷ್ಕಾ.
ಎಸ್, ಹಾ ಅದ ರೀ, ಇದ ನೋಡಿಲ್ಲ.
ಇದು ಲೇಸ್.
ಹಾ, ಚಂದದಲ್ಲ, ಎಷ್ಟು ಹಾಕೊಂಡ್ಮೇಲೆ ಚಂದ ಅನಸ್ತದ. ಸಿ ಗೈಸ್, ವೆರಿ ಸಿಂಪಲ್ ನೋಡ್ರಿ. ಇಲ್ಲ ಎಲ್ಲ ಹೋಗ್ಯದಂತಂದ್ರಿ ನೀವು, ಇಲ್ಲೇ ಅದ, ನಿಮ್ ಹಿಂದೆ ಅದ ಅದ.
ಸಿಂಪಲ್ ಸಿಂಪಲ್ ಇದ್ದದ್ದು.
ಅದ್ ಸಿಂಪಲ್ ಚಂದ ಅನಸ್ತದ್ರಿ.
ಲೇಸ್ ವರ್ಕ್ ಭಯ ದಿಂಡಿ.
ನನ್ ಬ್ಯಾಕ್ ಸೈಡು ಕೊಟ್ಟಾರ್ರಿ. It's very simple.
Love you more thirty four.
ಅದು ಮೈಸೂರು ಸಿಲ್ಕಿಗೆ ಹಾಕೋಬೇಕಾಗ್ಯದಲ್ಲ, ಹಂಗಾಗಿ ಅದು ಚಂದ ಅನಸ್ತದ ಇಷ್ಟ ಡಿಸೈನ್.
ಮೈಸೂರು ನಿನ್ನ ದೊಡ್ಡಮ್ಮ ಕೊಟ್ಟ ಸೀರೆ ಮ್ಯಾಚ.
ಹಾ, ದೊಡ್ಡಮ್ಮ ಕೊಟ್ಟಿದ್ ಸೀರೆ ಮ್ಯಾಚಿಂಗ್.
ಹ್ಮ್.
ಅಂದ್ರೆ ನನಗೆ ನಾಳೆ ಯಾವ್ದಾದ್ರು ಇದ್ರ ಒಳಗಿಲ್ಲ ರೀ.
ಮತ್ತೆ ನೀವು ಇಲ್ಲೇ ಇಷ್ಟು
ಅಲ್ಲ, ಇಷ್ಟೇ ಕನ್ಫ್ಯೂಸ್ ಮಾಡ್ಕೊಂಡ್ರೆ ನೀವು ಮತ್ತ ಏನೋ ಅಂತಾರಲ್ಲ, ನಾನು ಬೇಕಂದ್ರೆ ಮತ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಸೇಫ್ಟಿ ಮಾಡ್ಬೇಕು. ಕಲರ್ ನಾಳೆ ಸೀರೆ ತಗೊಂಡ್ ಬರ್ತೇನಲ್ಲ.
ಮೈಸೂರು ಸಿಲ್ಕ್ ಸೀರೆ ಮ್ಯಾಚ ಅದು ಕರೆಕ್ಟ್ ನೋಡಿದ್ದೆ ನೀನು.
ಅಯ್ಯೋ, ಅವತ್ತು ಕರೆಕ್ಟ್ ಇಲ್ಲ, ಎಲ್ಲದಕ್ಕೂ ಮ್ಯಾಚ್ ಆಗ್ತಂತ ನೋಡಿದ್ದೆ.
ತಡಿ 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 ನೀವೇ ತೆಗಿಯತ್ರಿ.
ಅದು ದೇವ್ರ ಆ ಸೀರೆಗೆ ಈ ಬ್ಲೌಸಿಗೆ ಮ್ಯಾಚ್ ಮಾಡ್ಬಿಟ್ಟ.
ಅವ್ರ ಪಾಪ ಅವಾಗ ಫೋಟೋ ಹೊಡ್ಕೊಂಡಿಲ್ಲೇನ, ಈಗ ಅದೇ ಇದಾಗಿದೆ.
ಹ್ಮ್ ಇಲ್ರಿ, ಅವತ್ ಫುಲ್ ಅರ್ಜೆಂಟ್, ಗಣಪತಿ ಹಬ್ಬ ಬೇರೆ.
ಇದು ಬೇಡ ರಾಧಿಕಾ ನಿಮ್ಗ?
ಹಾ, ಬೇಡ್ರಿ, ಇದು ಸಾಕು, ಸಿಕ್ತಲ್ಲ ಇದು.
ಇದು ಬ್ಯಾಡ, ಇದು ಬ್ಯಾಡ್ರಿ ಸಿಪೆ.
ಬೇಡ,
ಸೆಲೆಬ್ರಿಟಿ ಬ್ಲೌಸ್ ಅಂದ್ರೆ ಹಂಗಿರ್ತಾವ.
ಅವತ್ ಹೋಗ್ಬಿಟ್ಟೆ ನಾ, ಸಿಗುದಿಲ್ಲ.
ಬೇಕಂದ್ರೆ ಸಿಗೋದಿಲ್ಲ. Double nine four five
ಅದು ಓಪನ್ ಮಾಡ್ಕೊಡಿ.
ಎಸ್ ಗಾಯ್ಸ್,
ತ್ರೀ ಫೋರ್ ಡೇಸ್ ರೀ ಸರ್.
ಅದು ಬಿಟ್ಟು ಯಾವ್ದಾರ ಚಲೋ ಬ್ಲೌಸ್ ಸಿಗ್ತದೆ ಅಂತ ನೋಡ್ಲತ್ತೇನ್ರಿ. ಅಂದ್ರ ಅದನ್ನು ತಗೊಂಡೇನಿ ಕಲಂಕಾರಿ ಒಳಗ್.
ಇದು ಕೊರಿಯರ್
ಹಾ ಹಾ ಬೇರೆ ಅಷ್ಟೇ ಒಂದ ಪೀಸ್ ರೀ.
ಅದಾರಿ ಪೀಸ್.
ಈ ತರ ಬೇಕು ವಿತ್.
ಇಲ್ಲ.
ಹಾ, ಎಲ್ಲೋ ಬಾಡ, ಎಲ್ಲೋ ರಗಡದಾವ.
ಕಲಂಕಾರಿ ಒಳಗೆ ತಗೋ.
ಹ್ಮ್ ಈ ತರ ಲೈಟ್. ಹ್ಮ್
ಇದಕ್ಕೆ ಸೇಮ್ ಇದೆ ಇಲ್ಲಿ.
ಯಾವ್ದಾರ ಬಿಲ್ಲ ಸೀರೆಗೆ ಮ್ಯಾಚ್ ಆಗ್ತಾವ.
ಇಷ್ಟು ತಗೋ.
ಅಬ್ಬಾ, ಈ ಪಿಂಕ್ ಚಂದದ, ಬಟ್ ಹೊಳ್ಳ ಮಳ್ಳ ಕೈ ಪಿಂಕಿಗೆ ಹೋಗ್ತದ ನೋಡ.
ಹ್ಮ್, ಬಟ್ಟೆ ಕಾಟನ್.
ಇದ್ರಿ ಇದ್ರಿ.
ಹ್ಮ್ ಇದು ಮಸ್ತ್ ಅದ.
ಇದು ಚೆನ್ನಾಗೈತೆ ನೋಡ್ರಿ.
ಹ್ಮ್ ಹ್ಮ್
ಹ್ಞೂ
ಹ್ಮ್ ಇದು ಇಷ್ಟ ಆಯ್ತು ನಂಗೆ.
ಚಿಕನ್ ಬಟ್ಟೆ
ಚಿಕನ್ ಫ್ರೈ
ಒಂದ್ಸಲ ಉಡ್ತಿದ್ವಿ, ಒಗಿತಿದ್ವಿ. ಸೋನು ಸಾಕು, ಬೇಡ ಬ್ಲೌಸ್. ನಿಜ ಬಟ್ಟೆ ನೋಡಿ ನೋಡಿ ಸಾಕಾಗ್ಯದ ಮನಿಯೊಳಗೆ. ಸುಮ್ಮನೆ ಒಂದ್ಸಲ ಹಾಕೋತೀವಿ, ಮತ್ತೆ ಮೂಲಿಗೆ ಒಗಿತೀವಿ.
ಅದು ಬೇಕು ನಂಗೆ.
ಏನು ಹುಚ್ಚ.
ಹ್ಮ್ ಇದು ಚಂದ ಅದ, ನಂಗೆ ಇದು ಇಷ್ಟ ಆಯ್ತು. ಏನ್ ಮಾಡುವ?
ಹ್ಞೂ, ಬ್ಯಾಡ ಸೋನು.
ಓಪನ್ ಮಾಡ್ರಕ್ಕ, ಬಟನ್ ಬಟನ್ ಓಪನ್ ಮಾಡಿ.
ಹ್ಮ್ ನೋಡ ಏನ್ ಮಸ್ತ್ ಅನಿಸ್ತದ, ಪರ್ಫೆಕ್ಟ್.
ಹ್ಞೂ
ಯಾವುದೋ ಒಂದು ಬ್ಲೌಸಿಗೆ ಮೊನ್ನೆ ಹಾ ಬ್ಲೂ ಕಲರ್ ಇದಕ್ಕಲ್ಲ, ಬ್ಲೂ ಅಂಡ್ ವೈಟ್ ಸೀರೆ ನಾನು ವ್ಲಾಗ್ ಒಳಗೆ ಹಾಕಿದಲ್ಲ, ಅದಕ್ಕೆ ಬ್ಲೌಸ್ ಬೇಕಂದಲ್ಲ, ಹಾ ಹಾಕ್ಬೇಕಾಗೈತಿ.
ಹ್ಞೂ ಅದಕ್ಕೆ ವೈಟ್ ತಗೊ, ವೈಟ್ ಹಾಕ್ಕೊಂಡು. ಹ್ಞೂ
ಇದೊಂದು ಸೈಡ್ ಇಟ್ಟಿದ್ರಿ.
ಇದೊಂದು ಸೈಡಲ್ಲಿ
ಹಾ ವೈಟ್. ಹಾ ಇದು ಹಾ ಇದೆಲ್ಲೋ ಒಂದು ರೇಂಜಿಗೆ ಆಗ್ಬಹುದು, ಆಗಂಗಿಲ್ಲ ಮೈ ಕಲರ್.
ಹ್ಞೂ
ಇದು ಲೈಟ್ ಆಕಾಶ್ ನೀಲಿ ಅದ ಅದು.
ಹ್ಞೂ
ಇದ್ರಿ ಲಾಸ್ಟ್.
ಹಾ ನೋಡ್ರಿ, ಡಾರ್ಕ್ ನೀಲಿನ ಅಂದ್ರೆ ತೆಗೀರಿ.
ಅಲ್ಲ ರೀ,
ಹಾ ಬೇಡ ಹಂಗಾರ, ಡಾರ್ಕ್ ನೀಲಿ ಅಂದ್ರೆ ಬೇಡ.
ಡಾರ್ಕ್ ಇಲ್ಲ ಅಂದ್ರೆ ಇದು ಬರ್ತೀವಿ.
ಹಾ ಎಸ್ ಗೈಸ್, ಅವ್ರ ಪಾಪ ನಮ್ಮ ಮಮ್ಮಿಗ ಸ್ಟಿಚ್ ಮಾಡಿ ಕೊಡ್ಲಿಕತ್ತಾರ, ಸ್ಟಿಚ್ ಬಿಚ್ಚಿ ಸ್ಟಿಚ್ ಮಾಡಿ ಕೊಡ್ಲಿಕತ್ತಾರ ಅವ್ರ.
ಅಷ್ಟು ಸ್ಮಾರ್ಟ್ ಇದೆಯಲ್ಲ, ಅಷ್ಟು smart.
Yeah, you are smart, you are beautiful. ಇದಾದ್ಮೇಲೆ ಇನ್ನೊಂದ್ ಎರಡು ಸೀರೆಗೆ ನಾವು ಬ್ಲೌಸ್ ಪೀಸ್ ತಗೋಬೇಕಾ, ತಗೊಂಡ ಮನೆಗೆ ಹೋಗ್ಬೇಕಾ ನಂಗೆ. ಅದಾದ್ಮೇಲೆ ಒಂದ್ ಸ್ವಲ್ಪ ಕೆಲಸ ಅದ ರೀ. ಎಸ್ ಗೈಸ್, ಆ ಸೀರೆ ಇದ ನೋಡ್ರಿ, ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ಎರಡು ವ್ಲಾಗ್ ಹಿಂದ್ಗಡೆನ ನಾನು ಈ ಸೀರೆನ ನಿಮ್ಗೆ ತೋರಿಸಿದ್ದೆ. ಈ ಸೀರೆಗೋಸ್ಕರನ ನಾನು Ready made blouse ತಗೊಂಡಿರೋದು. ವೇರ್ ಮಾಡಿದ್ಮೇಲೆ ಅಂತೂ ಮಸ್ತ್ ಅನ್ನ ಮಸ್ತ್ ಕಾಣಿಸ್ತದ. ಹಂಡ್ರೆಡ್ ಪರ್ಸೆಂಟ್ ನಾನು ವ್ಲಾಗ್ ಆದ್ರೂ ಮಾಡ್ತೇನೆ, ಇಲ್ಲಾಂದ್ರೆ ಫೋಟೋ ಆದ್ರೂ ಹಾಕ್ತೇನಂತ. ಹಂಗ ಅಲ್ಲ, ಮತ್ತೆ ನಂದ ಮತ್ತೆ ನಮ್ಮ ಮಮ್ಮಿ ಕಾಂಬಿನೇಷನ್ ನ ಭಾಳ ಜನ ಇಷ್ಟಪಡ್ಲತ್ತೀರಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಭಾಳ ಇಷ್ಟಪಡತ್ತೀರಿ. ಫಾರ್ ಶೂರ್ ಅದ್ರ ಅದ್ರ ಬಗ್ಗೆ ಅದ್ರ ಮೇಲ್ಗಡೆ ಹೆಚ್ಚಿ ಹೆಚ್ಚಿನ ವಿಡಿಯೋಸ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಎಸ್, ಇಷ್ಟ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. Thank you so much for your support. Like ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಅಷ್ಟೇ ಅಲ್ಲದೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ ಅಂತ ಹೇಳ್ತಾ ಬಾಯ್.